ಎಲ್ಲರಿಗೂ ನಮಸ್ಕಾರ ಇವತ್ತು ನಾವು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರ ಲೋಕಾಯೋಪಯೋಗಿ ಬಂದರು ಮತ್ತೆ ಒಳನಾಡು ಜಲಸಾರಿಗೆ ಇಲಾಖೆ ಮುಳಬಾಗ್ಲು ಉಪಯೋಗ ಕಚೇರಿಯಲ್ಲಿ ನಾವು ಇದೀವಿ ಇವತ್ತು ನಮ್ಮೊಂದಿಗೆ ಅಧಿಕಾರಿಗಳು ಎಲ್ಲೇ ಇದ್ದಾರೆ ಏನಿಲ್ಲ ಆ ವಿಶೇಷವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಿಗೆ ನಾನು ಅಭಿನಂದನೆ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವರ ಜೊತೆಗೆ ಯಾವತ್ತೂ ಕೂಡ ಸದಾ ಇರುತ್ತೇವೆ ಅಂತ ಹೇಳ್ತಾ ಇವತ್ತು ಏನಿಲ್ಲ ಮುಳಬಾಗಿಲು ನಗರದಲ್ಲಿ ಒಂದು ಐದು ತಿಂಗಳಾಯ್ತು ಸಿಗ್ನಲ್ಸ್ ಅನ್ನ ಅಳವಡಿಸಿ ಅಳವಡಿಸಿ ಐ ತಿಂಗ್ಳಾದ್ರೂ ಕೂಡ ಪ್ರಯೋಜನ ಇಲ್ಲ ನಗರದಲ್ಲಿ ಬ್ಯಾರಿಟ್ ಬ್ಯಾರಿಕೇಟ್ಗಳನ್ನ ಮದ್ದಲ್ಲಿ ಹಾಕಿದ್ದಾರೆ ಎಲ್ಲಪ್ಪ ಅಂದ್ರೆ ದೇವಿ ಭವನು ಮತ್ತೆ ಡಿ ವಿ ಜಿ ವೃತ್ತದಲ್ಲಿ ಅದನ್ನ ತರುಗಳಿಸಿ ಡಿವೈಡರ್ ಡಿವೈಡ್ ಹಾಕೋ ಹಾಕ್ಬಿಟ್ರೆ ಮತ್ತೆ ಸಿಗ್ನಲ್ಸ್ ಅನ್ನ ಚಲನೆ ಆಗುತ್ತೆ ಅದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ರೋಗಿಗಳಿಗೆ ಯಾಕಂದ್ರೆ ಆ ನಾವು ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ಸರ್ಕಾರಿ ಆಸ್ಪತ್ರೆ ಮುಂಭಾಗ ಹೋಗ್ಬೇಕು ಆ ಮಧ್ಯಲ್ಲಿ ಒಂದು ಏನಂತಾರೆ ಕೋಳಿ ಹುಣ್ಸೆ ಮರ ಅಂತಿದೆ ಇದೆ ಅಲ್ಲಿ ಸ್ವಲ್ಪ ದಿನ ಓಪನ್ ಮಾಡ್ತಾರೆ ಸ್ವಲ್ಪ ದಿನ ಮತ್ತೆ ಡಿವೈಡ್ ಬ್ಯಾರಿಕೇಡ್ ಆಗಿಬಿಟ್ಟು ಬಂದ್ ಮಾಡಿಬಿಡ್ತಾರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿರೋದ್ರಿಂದ ಬ್ಯಾರಿಕೇಡ್ಗಳನ್ನ ತಾವ್ ಬೇಗ ಅಳವಡಿಸಿದ್ರೆ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡ್ತಾರೆ ಅಧಿಕಾರಿಗಳು ಅದ್ರ ಜೊತೆಗೆ ಯಾವುದೇ ಸಮಸ್ಯೆ ಇರದಿಂದ ಆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಅದರಿ ಅದೇ ರೀತಿ ಏನು ನಮ್ಮ ಗೂಗುಂಟೆ ಎರಡು ಅಂತೀರಲ್ಲ ಗೂಗುಂಟೆ ಎರಡು ಸಂಗಮ್ ಟೆಕಸ್ ರಸ್ತೆ ಅದನ್ನು ಕೂಡ ನಮ್ಮ ಶಾಸಕರ ಒಂದು ಅವರು ಕೂಡ ಹೇಳಿದ್ದಾರೆ ನಮ್ಮ ಮುಳಬಾಗಿಲ್ ನಗರದಲ್ಲಿ ನನ್ನ ಒಂದು ಕನಸು ಇದೆ ಆ ಕನಸನ್ನ ನಾನು ನನ್ನ ಅವಧಿ ಮುಗಿಯೋರಿಗೆ ನನ್ನ ಆ ಕನಸನ್ನ ನೀಡನಿ ಅಂತ ಹೇಳಿದರೆ ನಿಜವಾಗ್ಲು ಕೂಡ ಒಂದು ಒಳ್ಳೆಯ ರಸ್ತೆಯನ್ನ ಅವರು ಕಂಡಿದ್ದಾರೆ ಅದೇ ರೀತಿ ನಿಜವಾಗ್ಲು ಯಾವತ್ತೂ ಕೂಡ ಅಂತ ಹೇಳ್ತಾ ಏನಾದ್ರು ಸಗಮ್ ಟಾಗೆಸ್ ರಸ್ತೆ ಕೂಡ ಬೇಗ ನೀವು ಕಾಮಗಾರಿ ಮುಗಿಸ್ಬೇಕು ಅದರ ಜೊತೆಗೆ ಇಲ್ಲಿ ನಗರದಲ್ಲಿ ತುಂಬಾ ಅವ್ಯವಸ್ಥೆ ಆಗಿರೋದ್ರಿಂದ ಅದನ್ನು ಬೇಗ ಸರ್ವ ನೀವು ಡಿವೈಡ್ ಆಗ್ಬಿಟ್ರೆ ಆದಷ್ಟು ಕೂಡಲೇ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಮ ಶಾಸಕರು ಆ ಚಾಲನೆ ನೀಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ನಾವು ಈ ಮನವಿ ಪತ್ರವನ್ನ ಈ ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ಪಟ್ಟಣ ಸುಮಾರು ಹಳ್ಳಿಗಳಿಂದ ಕೂಡಿರುವಂತಹ ರೈತಾಬಿ ವರ್ಗದವರು ಮತ್ತು ಶಾಲಾ ಮಕ್ಕಳು ಸಾರ್ವಜನಿಕರು ಪ್ರತಿನಿತ್ಯ ತಮ್ಮ ದಿನನಿತ್ಯದ ಕೂಲಿ ಕೆಲಸಕ್ಕೆ ನಗರಕ್ಕೆ ಬಂದಿ ಬರ್ತಿದ್ದು ಹೋಗುತ್ತಿದ್ದು ನಗರದ ಪ್ರಮುಖ ರಸ್ತೆಗಳಲ್ಲಿ ಡಿವಿಜಿ ರಸ್ತೆ ರಸ್ತೆಯಿಂದ ದೇವಿ ಭವನ್ ಹೋಟೆಲ್ ಮುಂಭಾಗದಲ್ಲಿ ಡಿವೈಡರ್ ಸಿಮೆಂಟ್ ಕಟ್ಟಡವನ್ನು ಅಳವಡಿಸಿದ್ರೆ ಅಲ್ಲಿ ಹಾಕಿರುವಂತಹ ಬ್ಯಾರಿಕೇಡ್ಗಳನ್ನು ತೆರವುಗೊಳಿಸಿ ಅಪಘಾತಗಳು ಆಗದಂತೆ ಸಾರಿಗೆ ನಿಯಮ ಮನ್ಸೂಚನೆ ದೀಪಗಳನ್ನು ಅಳವಡಿಸೋದ್ರಿಂದ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಶಾಲಾ ಮಕ್ಕಳಿಗೆ ರೈತರಿಗೆ ಹಾಗೂ ವಾಹನಗಳಿಗೆ ಸವಾರಿಗೆ ಅನುಕೂಲವಾಗುವಂತೆ ಅತಿ ಶೀಘ್ರದಲ್ಲೇ ಡಿವೈಡರ್ ಗಳನ್ನು ಸಿಮೆಂಟ್ ಕಟ್ಟಡವನ್ನು ಅಳವಡಿಸಬೇಕಂತ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ಇವತ್ತು ಎಲ್ಲರೂ ಕೂಡ ಸೇರಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲರೂ ಕೂಡ ಸೇರಿ ಈ ಒಂದು ಮನವಿ ಪತ್ರವನ್ನ ತಮಗೆ ನಾವು ಕೊಡ್ತಾ ಇದೀವಿ ಆದಷ್ಟು ಬೇಗ ಜನಗಳಿಗೆ ತುಂಬಾ ತೊಂದರೆ ಆಗಿದೆ ಅನಾನುಕೂಲ ಆಗಿದೆ ತಮ್ಮ ಡಿವೈಡರ್ ಆಗ್ಬಿಟ್ರೆ ನಮ್ಗೆ ಏನಿಲ್ಲ ಸಮಸ್ಯೆ ಏನಾಗಿದೆ ಅಂದ್ರೆ ವಾಹನಗಳಿಗೆ ವಿದ್ಯಾರ್ಥಿಗಳಿಗೆ ನಾವ್ ಯೂಟೋನ್ ಅಲ್ಲೋ ತಗೊ ಬರ್ಬೇಕು ಸರ್ ಸರ್ಕಾರಿ ಆಸ್ಪತ್ರೆ ಇದೆಯಲ್ಲ ಆ ಮುಂಭಾಗ ಮುಂಬಾಗಿ ತಗೊಂಡ್ಬರ್ಬೇಕು ತುಂಬಾ ಅನಾನುಕೂಲ ಆಗಿದೆ ಅದರಿಂದ ನೀವು ಡಿವೈಡರ್ ಆಗ್ಬಿಟ್ರೆ ಸಿಗ್ನಲ್ಸ್ ಓಪನ್ ಆಗುತ್ತೆ ಸ್ವಲ್ಪ ಜನಗಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾವ್ ಈ ಮನವಿ ಪತ್ರವನ್ನ ತಮಗೆ ನೀಡ್ತಾ ಇದೀವಿ ತಾವು ಈ ಮನವಿ ಪತ್ರವನ್ನು ಸಿಗಿಸಿ ದಯವಿಟ್ಟು ನಮ್ಗೆ ಬೇಗ ಈ ಕೆಲಸ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ ಸರ್ಕಲ್ ಅಲ್ಲಿ ವಿದ್ಯುತ್ ದೀಪಗಳು ಅಳವಡಿಸುವ ಬಗ್ಗೆ ಸಾರ್ವಜನಿಕರು ಬಹಳ ದಿನಗಳಿಂದ ತೊಂದರೆ ಆಗ್ತಾ ಇದೆ ಆ ಡಿವೈಡರ್ಗಳನ್ನ ಮೊತ್ತು ತೆಗೆದುಬಿಟ್ಟು ಮತ್ತೆ ಅದನ್ನ ಪರ್ಮನೆಂಟ್ ಫಿಕ್ಸ್ ಮಾಡಿ ತರ ಮಾಡಿದ್ರೆ ಜಲ್ದಿ ಅದನ್ನ ಓಪನ್ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗ್ತಾ ಇದೆ ಅದರಿಂದ ತಾವು ದಯವಿಟ್ಟು ಇನ್ನು ಸ್ವಲ್ಪ ಇದು ಮಾಡಿ ಇದು ಮಾಡಿ ಅದೇ ನೀವು ಮನವಿ ಪತ್ರವನ್ನು ಕೊಟ್ಟಿದ್ದೀರಿ ಈಗಾಗಲೇ ಶಾಸಕರು ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ ಪೊಲೀಸು ಮತ್ತು ಲೋಕೋಪಯೋಗಿಲಿಕ್ಕೆ ಸಹ ಸಹಕಾರದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಎಲ್ಲಿ ಅದು ಮೀಡಿಯನ್ನು ಅಳವಡಿಸಬೇಕು ಮತ್ತು ಸಂಚಾರಿ ನಿಯಮವನ್ನು ಯಾವ ರೀತಿ ಪಾಲನೆ ಮಾಡಬೇಕು ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಈ ಒಂದು ನಗರಸಭೆ ವತಿಯಿಂದ ಕೂಡ ನಾವೆಲ್ಲರೂ ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಸಾಧ್ಯವಾದಷ್ಟು ಬೇಗ ಈ ಒಂದು ಸಮಸ್ಯೆಯಿಂದ ಪರಿಹಾರನ ನಾವು ಹುಡುಕ್ಕೊಡ್ತಾ ಇದ್ದೀವಿ ಅದಕ್ಕೆ ಶಾಸಕರು ಸಂಪೂರ್ಣ ಬೆಂಬಲ ನಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಈಗ ನಾವು ಏನು ಗೂಕುಂಟೆ ರೋಡ್ ಇದೆ ಇದು ಕೂಡ ರಾಜ್ಯ ಹೆದ್ದಾರ ಆಗಿರೋದ್ರಿಂದ ಅದು ಮುಂದೆ ಕೂಡ ಸ್ವಲ್ಪ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಇದೆ ಅದಕ್ಕೆ ಮಧ್ಯದಲ್ಲಿ ನಾವು ಮೀಡಿಯನ್ನು ಅಳವಡಿಸಬೇಕು ಈಗ ನಾವು ಅದಕ್ಕೆ ಮಾರ್ಕಿಂಗ್ ಮಾಡುವಂತ ಕೆಲಸ ಈಗ ಪ್ರಾರಂಭ ಚಾಲನೆ ಕೊಡ್ತಾ ಇದೀವಿ ತಮ್ಮ ಎಲ್ಲರ ಸಹಕಾರ ಇದಕ್ಕೆ ಕೊಡಿ ಬೇಗನೆ ನಾವೆಲ್ಲರೂ ಕಾಮಗಾರಿಯನ್ನು ಪೂರೈಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಥ್ಯಾಂಕ್ ಯು